ಗೌರಿ, ನಾವು ಎಲ್ಲರ ಥರ ಚಲೋ ಮನಿ ಮಾಡ್ಕೋಬೇಕು, ಕಾರ್ನಾಗ ಅಡ್ಡಾಡ್ಬೇಕು ಅಂತ ಅನ್ಸಂಗಿಲ್ಲ ನಿನಗೆ?
ಯಾಕನ್ಸಂಗಿಲ್ಲ? ನನಗೆ ಈ ಮನ್ಯಾಗ ಇರಾಕ ಒಂಥರ ಆಗತತಿ, ಉಸಿರು ಕಟ್ಟದಂಗೆ ಆಗತ್ತ. ನಮ್ಮ ಮನೆ ಕೆಲಸದವ್ರು ಇಂಥ ಮನ್ಯಾಗ ಇರ್ತಾರೆ ಗೊತ್ತನ? ನನಗೆ ಭಾಳ ಕಷ್ಟ ಆಗತೈತಿ ಇಲ್ಲಿ ಇರಾಕ. ಸುಮ್ಮನೆ ನಿರ್ವ ಇಲ್ಲ ಅದೇನಿ ನಾನು.
ಅಲ್ಲ, ನಾ ಏನಂತೀನಂದ್ರೆ, ಅವತ್ತ ನಿಮ್ಮಪ್ಪ ನಿಮ್ಮವನ್ನ ಆಸ್ತಿ ಕೇಳಿದ್ದಿ, ಅವ ಅಷ್ಟಕ್ಕೆ ಸುಮ್ಮ ಆಗ್ಬಿಟ್ಟಲ್ಲ. ಅಲ್ಲ, ನಮ್ಮ ಪಾಲಿನ ಆಸ್ತಿ ಕೊಟ್ರಂದ್ರ ನಾವು ಜಮ್ ಅಂತಿರ್ಬೋದಲ್ಲ.
ಹ್ಞೂ ಹೌದು, ನೀ ಹೇಳೋದು ಕರೆನೇ ಐತಿ. ನಮ್ಮ ರಾಘು ಅಣ್ಣ ಎಲ್ಲ ಸರಿ ಮಾಡ್ತೀನಿ ಅಂದಿದ್ದ, ಏನು ಮಾಡಿದ್ನೋ ಏನು.
ಆದ್ರೂ ಅವ್ರ ಮ್ಯಾಗ ನೆಚ್ಚಿಗೆ ಹಿಡ್ಕೊಂಡ್ ಕೂಡೋದು ಸರಿಯಲ್ಲ, ನಾವ ಮಾಡ್ಕೊಂಡ್ರೆ ಸರಿ ಅನ್ಸಂಗಿಲ್ಲ. ಅವರು ಆಸ್ತಿ ಇಷ್ಟು ಕೊಡ್ತಾರ ಇಷ್ಟು ಕೊಡಂಗಿಲ್ಲ, ಯಾರಿಗ್ ಗೊತ್ತ?
ಇಲ್ಲ ಇಲ್ಲ, ರಾಘು ಅಣ್ಣನ ಮೇಲೆ ನೀ ಸಂಶಯ ಪಡ್ತೀಯಲ್ಲ. ಅಲ್ಲ, ಅವನ ಮುಂದೆ ನಿಂತ್ಕೊಂಡು ನಮ್ಮಿಬ್ರು ಮದುವೆ ಮಾಡ್ಯಾನ ಅಂತದ್ರಾಗ ಹೇ ಹೇ ಹಂಗೆಲ್ಲ ಮಾಡಂಗಿಲ್ಲ.
ಏನೋಪ್ಪ ನಿನ್ನ ನಂಬಿಕೆ.
ಅದೆಲ್ಲ ತಲೆ ಕೆಡಿಸ್ಕೋಬೇಡ. ಹಂಗೇನಾರ ಆತಂದ್ರ ನಾವು ಮಾಡೋಣಂತ. ಈಗ ನೋಡೋಣ, ಒಂದು ತಿಂಗಳು ಒಪ್ಪತ್ತು ನೋಡೋಣ. ರಾಘು ಅಣ್ಣ ಸರಿ ಮಾಡಿದ್ರೆ ಹಂಗಾತು, ಸರಿ ಮಾಡ್ಲಿಕ್ಕಂದ್ರ ನಾವು ಓಡಾಡ್ ಮಾಡೋಣ, ಏನು ನಮ್ಗೆ ಗೊತ್ತಾಗಂಗಿಲ್ಲನ. ಆದ್ರೆ ನಮ್ಮ ರಾಘು ಅಣ್ಣ ಹಂಗತಿ ಮಾಡಂಗಿಲ್ಲ ಅಂತ ಅನ್ಕೊಂಡೀನಿ. ನಾಷ್ಟ ತಯಾರಾತ್ರೇನ? ತಗೊಂಡು ಬರ್ತೀರೇನ? ಹಾ ತಯಾರಾಗಿತ್ರಿ ನಾಷ್ಟ, ತಂದಿನ್ರಿ ಅವರ. ಗಿರಿ, ಅಯ್ಯೋ ಇವ್ರಿಗೆ ಏನೇ ಹೇಳಿದ್ರು ಒಂದೊಂದು ತಾಸು ಮಾಡ್ತಾರ. ಇವ್ರಿಗೆ ಎಲ್ಲ ಹೇಳೇ ಮಾಡಿಸ್ಬೇಕನ್ನ ಎಂಥವ್ರು ಇವ್ರು? ಎಲ್ಲಿಂದ ಹಿಡ್ಕೊಂಡ್ ಬಂದಿನಪ್ಪ ಇವ್ರನ್ನ?
ಹೋಲ್ ಬಿಡ, ಈಗಿನ ಕಾಲದಾಗ ಆ ಪುಗ್ಸಟ್ಟಿ ಯಾರು ಮಾಡ್ತಾರ ನೋಡು. ನಮ್ಮ ಮನಿ ಎಲ್ಲ ಸ್ವಚ್ಛ ಮಾಡ್ತಾರ, ನಮ್ಮ ಬಟ್ಟೆ ಎಲ್ಲ ತೊಳೆದು ಹಾಕಾರ, ನಿನ್ಗೆ ಏನೇನು ಕೆಲಸ ಹಚ್ಚಂಗಿಲ್ಲ. ಅದ ಮೂರು ಹೊತ್ತಿನ ಊಟಕ್ಕಲ್ಲ ಇಷ್ಟೆಲ್ಲ ಮಾಡಾಕತ್ತಿದ್ದವ್ರು. ಹಾಂ ನೋಡು, ಏನು ಪಗಾರ ತೊಗೊಳಂಗಿಲ್ಲ. ಅದ ಹೊರಗಡೆದವ್ರು ನೋಡು ತೂಸ ಪಗಾರ ತಗೋತಾರನ. ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆಕತಿ ತಡ್ಕೋ. ಮತ್ತು ಅವರು ಬಂದು ಹಾಂ ಎಲ್ಲ ಹೊಂದ್ಕೋಬೇಕಲ್ಲ, ಹೌದಿಲ್ಲ?
ಅದೇನೋ ಏನೋ ಗೊತ್ತಿಲ್ಲಪ್ಪ ನನಗಂಕರು. ಅವ್ರು ಮಾಡೋದು ಒಂದು ಒಂದು ಚೂರೇ ಸೇರಿಕ್ ಬರವಲ್ದ. ನಾವು ಬೇರೆ ಮನೆ ತೊಗೊಂಡಿಂದ ಇವ್ರನ್ನ ಇಟ್ಕೊಳೋದ ಬೇಡ.
ಹಾಂ, ಅಷ್ಟೇ ಮಾಡೋಣ ತಗೋ.
ನಾಷ್ಟ ತಗೋರಿ ತಮ್ಮರ, ನನಗೆ ಹೊಟ್ಟೆ ಸತಿ. ಹಾ ಮೊದ್ಲಿಗೆ ನನಗೆ ಕುಡಿದ್ ಬಿಟ್ಟು ಅವ್ರಿಗೆ ಕೊಡ್ತಾ ಇದೆಯಲ್ಲ ನೀನು?
ನಾ ಹಿಂದೆಗಡೆ ತಿಂತೀನಿ ನಾಳೆ, ಮೊದ್ಲೇಕ ಗೌರಿ ಕೊಡು.
ಹಂಗಲ್ರಿ, ಮೊದ್ಲೇಕ ಮನೇನ್ ಗಂಡ್ಮಕ್ಳು ತಿಂದ ಮೇಲೆನ ಹಿಂದೆಗಡೆ ಹೆಣ್ಮಕ್ಳು ತಿಂತಾರಲ್ಲ, ಮೊದ್ಲೇಕ ಅದಕ್ಕೆ ನಾ ಅವ್ರಿಗೆ ಕೊಟ್ಟಿನ್ರಿ. ಅದೆಲ್ಲ ನಿನ್ನ ಮನೆಗೆ ಇಟ್ಕೋ. ಹಾ ಇದು ನನ್ನ ಮನೆ, ಒಣ ಖರ್ಬಾರ್ ಎಲ್ಲ ಮಾಡಕ್ ಹೋಗ್ಬೇಡ. ಹಾ ನಿಂದ ಏಟ್ ಐತೆ ಆಟ್ ನೋಡ್ಕೊ, ನಾವು ಏಟ್ ಹೇಳ್ತೀವಿ ಆಟ್ ಕೆಲಸ ಮಾಡು. ಸದರ ಕೊಟ್ಟಂತೆ ಹೆಗಲ್ ಮ್ಯಾಗ ಹತ್ಕೊಂಡು ಕೂಡ್ತಿರಲ್ಲ ನೀವು. ಹೋಗ್ ಹೋಗು, ಮಕ ಮಕ ನೋಡ್ಕೊಂತ ನಿಂತು ಬಿಡೋದು. ಅವ್ರಿಗೆ ನಾಷ್ಟ ಹಾಕೊಂಬರೋಗು. ಮೀನಾಕ್ಷಿ ಮಾಡಕತ್ತಾಳ್ರಿ, ಹಾಕೊಂಬರ್ತೀನಿ ರೀ. ಒಂದು ಮುಂಜಾನೆಯಿಂದ ಅಡಿಗೆ ಮನೆಗೆ ಕೂತಾರ, ಏನೇ ಮಾಡ್ಕೊಂತ ಅಲ್ಲೇ ತಿನ್ಕೊಂತ ಕುಂತಿದ್ರೇನ? ಎಲ್ಲ ತಿಂದು ಉಳಿದು ಬಿಟ್ಟಿದ್ದು ಹಾಕಾರ ಏನು ನಮಗೆ ಯಾರಿಗೆ ಗೊತ್ತು. ಬಡತನ ಇದ್ದಿದ್ದಕ್ಕಲ್ಲ ಇಷ್ಟೆಲ್ಲ ಎಲ್ಲ ಅನ್ನಿಸ್ಕೊಳೋದು. ಹ್ಞೂ ಸೊಸಿ ಕೈಲೇ ನಾ ಅನ್ನಿಸ್ಕೋಬೇಕು. ಹ್ಞೂ ಸೊಸಿ ನಾನು ಚಾಕ್ರಿ ಮಾಡ್ಬೇಕು, ನಾ ಸೊಸಿ ಚಾಕ್ರಿ ಮಾಡ್ಬೇಕು. ಇರಲಿ, ಭಗವಂತ ನಮಗೇನೋ ಒಂದು ಈ ಹೇಳಿ ತಂದಾನ, ನೋಡು ಎಲ್ಲೆಲ್ಲಿ ಹೋಗಿ ನಿಂದಿರ್ತಾನೇನು. ಅಲ್ಲ, ಎಂಥ ಏನ್ ತಿರ್ಬೇಕೀಕಿ? ಮೊದ್ಲೇಕ ಗಂಡಗ ಆ ತಿನ್ಸಿದಾದ್ಮೇಲೆ ತಾ ತಿನ್ನೋದು ಬಿಟ್ಟು ಮೊದ್ಲೇಕ ತಾ ತಿಂತಾಳ. ನನ್ನ ಮಗ ಆ ಈ ಎಂತಾಕಿನ ಹುಡ್ಕೊಂಬಂದ ಏನು ಮಾಡೋದು? ನಮ್ಮದು ಬಡತನ ಐತಲ್ಲ, ಏನ ಬಂದರೂ ಹೊಂದ್ಕೊಂಡು ಹೋಗ್ಬೇಕು. ಮೀನಾಕ್ಷಿ ಆತನೇವ ಕೊಡು, ಬಡ ಬಡ ಹಾಕಿ ಕೊಡ್ತೀನಿ ನಿಮ್ಮ ಅಣ್ಣಗ. ಇವ ಎಂಥ ಕರಿನ್ ಗಿಡ ಇದಾಳ ಇವ ಏನು ಮಾಡ ಅಲ್ಲ, ನಿಮ್ಮ ಅಣ್ಣ ಅಲ್ಲೇ ಕುಂತಾನ, ಮೊದ್ಲೇಕ ಅವ್ನು ಕೊಡಕ್ಕೆ ಹೋದ್ರ ಅವ್ನ್ಗೆ ಯಾಕೆ ಕೊಡ್ತೀರಿ, ನಾನು ಕೊಡ್ರಿ ಅಂತತ್ ನೋಡಿ ಯವ್ವ. ಇದೇನು ಹೊಟ್ಟೆ ನೆತ್ತಿ ನೋಡಂಗಿಲ್ಲ ಯವ್ವ. ಈ ಅನ್ನಗ ಬುದ್ಧಿಲ್ಲ. ಆ ಈ ರೊಕ್ಕ ಸಂಬಂಧ ಈಕಿನ ಲಗ್ನ ಆಗ್ಯಾನ, ಆಕಿ ಏನಂದ್ರು ಅನ್ಸ್ಕೊತಾನ. ತೋರಿ ತಮಾರ ತೂತು, ಇವಕ್ಕೇನು ದೋಸೆ ಅಂತಾರನ? ಹಾ, ಒಂದ್ ಲೀಟರ್ ಕಮ್ಮಿ ಇದಾವನ ಇವು ದೋಸೆ. ಆ ಚಟ್ನಿಗೆ ಎಷ್ಟು ಉಪ್ಪು ಹಾಕಿರಿ, ಏನ್ ಕತಿ? ಜ್ಞಾನ ಎಲ್ಲಿರ್ತದ ನಿಮ್ದು ಅಡಿಗೆ ಮಾಡೋ ಮುಂದಾಗ? ಹಾ, ಯಾವ್ದಾವ್ದಕ್ಕೆ ಎಟೆಟ್ ಹಾಕ್ಬೇಕು ಅನ್ನೋದು ಜ್ಞಾನ ಇಲ್ಲನ? ಒಂದ್ ಈಟ್ ಕಮ್ಮಗೆ ಅಡಿಗೆ ಮಾಡಂಗಿಲ್ಲ ನೋಡಿ. ಒಂದು ದೋಸೆನ ಯಾ ನಮೂನಿ ದಪ್ಪ ಮಾಡಿರಿ, ತೆಳ್ಳ ಹಾಕ್ಬೇಕಂತ ಗೊತ್ತಾಗಂಗಿಲ್ಲೇನ? ಉಪ್ಪು ಬರೋಬ್ಬರಿನ ಆಗೈತ್ರಿ. ಹಂಗಾರೆ ನಾ ಸುಳ್ಳು ಹೇಳಕತ್ತೀನಿ, ಉಪ್ಪಿನ ಉರ್ಲಾಗೈತಿ ಚಟ್ನಿ.
ಹೋಲ್ ಬಿಡು ಗೌರಿ, ಏನ ಮಾಡ್ ಮಾಡ್ರೊಳಗ ಒಂದಿಟ್ಟು ಹೆಚ್ಚು ಕಡಿಮೆ ಆಕತಿ. ಆ ಏನು ಒಂದಿನ ಏನಾಗಂಗಿಲ್ಲ.
ಗಿರಿ ನೀ ಸುಮ್ಮಿರು, ನೀ ಹಿಂಗೆಲ್ಲ ಇವರಿಗೆ ಸದರ ಕೊಡಕ್ ಹೋಗ್ಬೇಡ. ಈಕಿಗಂಕ್ರು ಈ ಮುದುಕಿಗೆ ಏನು ಜ್ಞಾನನೇ ಇಲ್ಲ, ವಯಸ್ಸಾಗ್ಯಾವು ಆದ್ರೆ ತಲೆಯಾಗಂಕ್ರು ಬುದ್ಧಿನೇ ಇಲ್ಲ. ಅಲ್ಲ, ಏನಂದ್ರೆ ಹೊಚ್ಕೊಳಂಗಿಲ್ಲ ನೀನು? ಹಾ, ಏ ಎಂತಾಕೆ ನೀನು ಸರಿಯಾಗಿ ಅಡಿಗೆ ಮಾಡಕ್ ಬರಾಕಿಲ್ಲಕಂದ್ರ ಎದಕ್ಕದಿರಿ? ಬರೀ ತಿನ್ನಕಟ್ಟ ಬಂದಿರೇನ?
ಅವರ ನಮ್ಮ ಅವನ್ ಬೈಬೇಡ್ರಿ, ಚಟ್ನಿ ಮಾಡಿದ್ ನಾನೇ ರೀ. ಒಂದಿಟ್ಟು ಮಾಡಿ ಮಾಡ್ರೊಳಗ ಒಂದಿಟ್ಟು ಹೆಚ್ಚಿಗೆ ಆತ್ರಿ ಆ, ಉಪ್ಪು. ಆ, ಇನ್ನೊಂದ್ಸತಿ ಹಂಗತಿ ಆಗಂಗಿಲ್ಲ ತಗೊಳ್ರಿ.
ತಿನ್ನಂದ್ರ ಒಮ್ಮೆ ಎಂಟು ದಾಸಿ ನೀನು ಒಬ್ಬಾಕಿ ತಿಂತಿ, ಅದೆಂತದೋ ಏನೋ, ಎಲ್ಲಿಂದ ಬಂದು ಜೋಡಾಗಿದ್ವೋ ಏನು ನೀವು.
ಗೌರಿ ಹೋಲ್ ಬಿಡು, ಏನೋ ಇದೊಂದ್ ಸತಿ ತಪ್ಪಾಗೈತಿ, ಮತ್ತು ಮುಂದಿನ ಸಲ ಹಂಗತಿ ಮಾಡಂಗಿಲ್ಲ ಅಂತ ಹೇಳಿಲ್ಲ, ಹೋಲ್ ಬಿಡು.
ಅದು ಮನ್ಯಾಗ ಸಂತಿ ಎಲ್ಲ ಖಾಲಿ ಆಗಿತ್ರಿ, ಸಂತಿಗೆ ರೊಕ್ಕ ಕೊಟ್ರಿ ಸಂತಿ ತೊಗೊಂಬರ್ತೀನಿ.
ಅಯ್ಯೋ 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 ಅಯ್ಯೋ, ಇನ್ನೂ ಒಂದು ವಾರನೂ ಆಗಿಲ್ಲ ಸಂತಿ ತಂದು, ಆಲೆ ಸಂತಿ ಖಾಲಿ ಆತ. ಬರೀ ಮಾಡ್ಕೊಂಡು ತಿನ್ನೋದಲ್ಲ, ಒಂದ್ ಸ್ವಲ್ಪ ಕೈ ಹಿಡ್ತಿರ್ಲಿ. ಪುಕ್ಷಟಿ ಸಿಕ್ಕತ್ತಂತೆ ಗಾಂಗ ತಿನ್ಕೊಂತ ಕುಂತ್ರೆ ನೋಡ್ಕೊಂಡು ಕೈ ಹಿಡ್ತಿಂದ ಮಾಡಕ್ ಕಲೀರಿ. ನಾವು ತಿನ್ನೋದು ಈಟು, ನೀವು ತಿನ್ನೋದು ಇಷ್ಟಕೊಂಡ, ಬರೀ ನಿಮ್ಗೆ ಹಾಕೋದಾಗೈತಿ ರೇಷನ್ ತಂದು. ಇನ್ಮೇಲಿದ್ದ ಅಡಿಗೆ ಎಲ್ಲ ಕಡಿಮೆ ಮಾಡಕ್ ಕಲೀರಿ. ಹಾ, ಏನ ಗಾವಂತಾಗ ಗಂಗಳ ಗಂಟ್ಲೆ ಊಟ ಮಾಡಿದ್ರ ಮಾಡೋರು ಯಾರು? ಎಲ್ಲ ತಂದು ಹಾಕವ್ರು ಯಾರು? ಎಲ್ಲ ಖಾಲಿ ಮಾಡಿ ಹೋಗೋರು ಇವರು. ಇನ್ಮ್ಯಾಗಿದ್ದ ಸ್ವಲ್ಪ ಮಾಡಿ ಸ್ವಲ್ಪ ತಿನ್ಬೇಕಷ್ಟೇ.
ಹ್ಞೂ ಸರಿ ರೀ.
ರೊಕ್ಕ ಕೊಡ್ತೀನಿ ತಡಿ.
ಅಣ್ಣ ಹೆಂಗಂತಾರ ನೋಡ್ವೈನಿ, ನಿನಗೇನು ಅನ್ಸಂಗೇ ಇಲ್ಲ ಅಣ್ಣ, ಇಷ್ಟೆಲ್ಲ ಅನ್ಸ್ಕೊಂಡಿರ್ಬೇಕಾ ಅಣ್ಣ? ಅಣ್ಣ ನಾವಿಲ್ಲಿ ಇರಂಗಿಲ್ಲ ಅಣ್ಣ, ನಾವು ಹೋಗ್ತೀವ ಅಣ್ಣ. ನೋಡ ಹೂವು ಹೆಂಗ್ ಮಾತಾಡ್ತಾಳ ಈಕಿ ವೈನಿ.
ಏನೇಯಪ್ಪ, ಹಾಂ ಬಾಯಿಗೆ ಒಟ್ಟ ತಾಳಿಲ್ಲ ತಂತಿಲ್ಲ ಈ ಹುಡುಗಿಗೆ. ಹಾಂ, ಬಾಯಿ ಬಂದಂಗೆ ಮಾತಾಡ್ತತಿ. ಹಾಂ, ದೊಡ್ಡ ಮನೆತನದ ಹುಡುಗಿ ಅಂತ ದೊಡ್ಡ ಗುಣ ಇಲ್ಲ ಇಲ್ಲಪ್ಪ ಈ ಹುಡುಗಿಗೆ. ಏನು ಎಲ್ಲದಕ್ಕೂ ಮಾತಾಡ್ತಾಳ.
ಯವ್ವ ಆಕಿ ಸ್ವಭಾವನ ಹಂಗತಿ ಐತಿ, ಆಕಿದು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ ಆತ. ನೀವು ಆರಾಮಾಗಿ ಊಟ ಮಾಡ್ರಿ, ಆರಾಮಾಗಿರ್ರಿ. ಆಕಿ ಏನೇ ಅಂದ್ರೂ ಕಿವಿಗೆ ಹಾಕೊಳಕ್ ಹೋಗ್ಬೇಡ್ರಿ, ಒದರ್ತತ್ತಾಳ ಆಕಿ. ಹಂಗೆ ಒದರ್ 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 ಹಾಂ ಅಲ್ಲೇ ಒದರ್ ನೀ ಅಂತ ಕೈ ಬಿಟ್ಟು ಸುಮ್ಮನೆ ಇರಾಕ ಕಲೀರಿ. ಹ್ಞೂ ಅಂತ ಗೋಣ್ ಹಾಕೋದಂಗೆ ಮಾಡ್ರಿ ನೀವು.
ಆಸ್ತಿ ಎಲ್ಲ ನಮ್ಮ ಕೈ ಸೇರ್ಲಿ, ಹಿಂದೆ ಅಲ್ಲಿವರೆಗೂ ಸುಮ್ಮಿರ್ಬೇಕಷ್ಟ. ಮೀನಾಕ್ಷಿ, ನೀನು ಮಾತಾಡಕ್ಕೆ ಹೋಗ್ಬೇಡ ಆತ, ಸ್ವಲ್ಪ ದಿನ ತಡ್ಕೊಳ್ರಿ.
ಇದೇನೇಪ್ಪ ತುತ್ಕುಳಿ ಸತ್ಯಕರ ಹಂಗಸ್ತಾಳ ನಿನ್ನ ಹೆಂಡ್ತಿ, ಇದೆಂತ ಕರ್ಮ ಏನಂತಿನ್ನ.
ಏ ಮುದ್ಕಿ, ಹಾ ಅಲ್ಲಿ ನಿಂತ್ಕೊಂಡು ಏನ್ ಮಾಡಕತ್ತಿ? ಹೋಗ್ ದಾದ ಮಾಡಿ ಹೋಗ. ಅವ್ರು ಕೂಡ ನಿಮ್ದೇನ್ ಮಾತು? ಗಿರಿ, ನೀ ಯಾಕೆ ಇವ್ರು ಕೂಡ ಮಾತಾಡಕತ್ತಿದ್ದಿ?
ಏ ಏನಿಲ್ಲ, ಹಾಂ ಮುಂದಿನ ಸಲ ಚಂದಾಗಿ ಅಡುಗೆ ಮಾಡ್ರಿ ಅಂತ ಹೇಳಾಕತ್ತಿದ್ನಿ ಅಷ್ಟ.
ತಗೋ ಇವನು. ಹಾ, ಯಾವ್ಯಾವ್ದು ಎಷ್ಟೆಷ್ಟು ತಗೊಂಬಂದಿ, ಎಷ್ಟು ಏನು ಎತ್ತ ಅದನ್ನ ಬಂದು ನನ್ನ ಮುಂದೆ ಲೆಕ್ಕ ಹೇಳ್ಬೇಕು. ಉಳಿದಿದ್ದೆಲ್ಲ ರೊಕ್ಕ ಕೊಡ್ಬೇಕು. ನನಗಿದು ನಾಷ್ಟ ಬೇಡ, ತಗೊಂಡ್ ಹೋಗು.
ಹ್ಞೂ ಸರಿ ರೀ.
ತಗೊಂಡ್ ಹೋಗಿ ಬೇರೆ ಏನಾರ ಮಾಡ್ಕೊಂಬಾ. ಹ್ಞೂ ರೀ. ಒಂದಿಟ್ಟು ಖಾರ ಉಪ್ಪು ನೋಡ್ಕೊಂಡು ಮಾಡಕ್ ಕಲೀರಿ. ಇಷ್ಟು ವಯಸ್ಸಿಗೆ ಅವು ಆಟ ಗೊತ್ತಾಗಂಗಿಲ್ಲೇನ? ಖಾರ ಏಟ್ ಹಾಕ್ಬೇಕು, ಉಪ್ಪು ಏಟ್ ಹಾಕ್ಬೇಕಂತ ಗೊತ್ತಾಗಂಗಿಲ್ಲ ಏನ? ಆಯ್ತು ರೀ, ನೋಡ್ಕೊಂಡು ಮಾಡ್ಕೊಂಡು ಹಾಕೀನಿ. ಅಲ್ಲೇ ಹೊರಗೆ ನನ್ನ ಒಂದು ಜೊತೆ ಚಪ್ಪಲ್ ಅದಾವ, ಅವನ್ನ ಸ್ವಚ್ಛ ಗೊರೆಸಿಟ್ಬಿಡು. ನಾ ಇವತ್ತು ಸಂಜೆ ಬಂದು ಹೊರಗೆ ಹೋಗ್ಬೇಕು. ಹ್ಞೂ ರೀ.
ಗೌರಿ, ಚಪ್ಪಲ್ ನಾ ಒರೆಸ್ಕೊಡ್ತೀನಿ, ಅವ್ರಿಗೆ ವಯಸ್ಸಾಗೈತಿ, ಅವ್ರ ಕೈಲಿ ಚಪ್ಪಲ್ ಒರೆಸೋದು.
ಹ್ಞೂ, ಇವ್ರು ಎದಕ್ಕದಾರ? ಮನೆ ಕೆಲಸ ಮಾಡಕದಾರ ಇಲ್ಲ? ಯಾಕ ನೀ ಯಾಕೆ ನನ್ನ ಚಪ್ಪಲ್ ಒರೆಸ್ತಿ? ಅದನ್ನ ಮಾಡಕಂತ ಹೇಳಿ ಇವ್ರು ಅದಾರ, ಮನೆ ಕೆಲಸ ಮಾಡಕಂತಾರ ಬಂದಾರ ಇಲ್ಲ? ನೀನ ಮಕ್ಕ ಮಿನ ಮಿನ ನೋಡ್ಕೊಂತ ನಿಂತಲ್ಲ, ಹೋಗ ಹೋಯ್ ಬೇರೆ ನಾಷ್ಟ ಮಾಡ್ಕೊಂಡ್ ಬರೋಗ. ಹ್ಞೂ ರೀ.
ಗೌರಿ, ವಯಸ್ಸಾದವ್ರ ಕೈಲಿ ಚಪ್ಪಲದು ಒರ್ಸೋದು ಸರಿಯಲ್ಲ ಗೌರಿ. ಅಲ್ಲ, ಅವರು ವಯಸ್ಸಾಗೈತಲ್ಲನ, ಎಷ್ಟರ ಮಟ್ಟಿಗೆ ಸರಿ ಹೇಳೋ ನೋಡೋಣ.
ನಿನಗದೆಲ್ಲ ಗೊತ್ತಾಗಂಗಿಲ್ಲ, ಸುಮ್ಮನೆ ಇರು. ಹ್ಞೂ, ಮಾಡ್ಬೇಕು, ಕೆಲಸ ಮಾಡಕಂತ ಬಂದಾರ ಇಲ್ಲ, ಮಾಡ್ಲೇಬೇಕು. ನಮ್ಮನೆ ನಾ ಇದನ್ನೆಲ್ಲ ಮಾಡಿಸ್ತಿದ್ದೆ. ನೀನು ನಮ್ಮವನ ಗತೆ ಉಪದೇಶ ಮಾಡಕ್ ಬರಬೇಡ. ನಮ್ಮವನು ಹಿಂಗ ಉಪದೇಶ ಮಾಡ್ತಿದ್ಲ. ನನಗೆ ಉಪದೇಶ ಮಾಡೋದಂದ್ರ ಸೇರಿಕ್ ಬರಂಗಿಲ್ಲ ನೋಡ್ಗಿರಿ. ಹ್ಮ್, ಯಾರ್ಯಾರು ಎಲ್ಲೆಲ್ಲಿ ಇರ್ಬೇಕು ಅಲ್ಲೆಲ್ಲಿ ಇರ್ಬೇಕು. ಕೆಲಸದವ್ರಿಗೆ ಒಂದು ಸ್ಥಾನ ಇರ್ತತಿ, ನಮ್ಗ ಒಂದು ಸ್ಥಾನ ಇರ್ತತಿ, ಗೊತ್ತೇನ? ನಮ್ಮವನು ಹಂಗೆ ಕೆಲಸದವ್ರನ್ನ ತಲೆ ಮ್ಯಾಗ ಇಟ್ಕೊಂಡು ಅಡ್ಡಾಡ್ತಿದ್ಲ. ಕೆಲಸದವ್ರ ಕೈಲಿ ಕೆಲಸ ಮಾಡಬಾರ್ದಂತ. ಮತ್ತೆ ಅವ್ರು ಎದಕ್ ಬರ್ತಿದ್ರು? ಅವ್ರಿಗೆ ಪಗಾರ ಎದಕ್ ಕೊಡೋದು?